ಈ ಸ್ಕೂಲು ಕಾಲೇಜುಗಳು ಅದ್ರ ಜೊತೆಗೆ ಸ್ಕೂಲು ಕಾಲೇಜು ಅಂದ್ರೆ ಅದು ಧರ್ಮನ ಇದ್ದಂಗೆ. ಯಾಕಂದರೆ ಈ ಧರ್ಮದಕ್ಕಿಂತ ಹೆಚ್ಚು ಸ್ಕೂಲು ಕಾಲೇಜು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ತಮ್ಮ ಕಾಲ ಮೇಲೆ ಸ್ವಾವಲಂಬನೆ ನಿಂದ್ರಂಥ ಒಂದು ಕೆಲಸ ದೇವ್ರ ಗುಡಿ ಇದ್ದಂಗೆ ಅದು. ವೀರೇಂದ್ರ ಹೆಗ್ಗಡೆ ಅವರು ಆರ್ಥಿಕವಾಗಿ ಇನ್ನೂ ನಾವು ಪ್ರಬಲ ಮಾಡೋಣ ಅಂತೇಳಿ ಅವರು ಸ್ವತಃ ನಮ್ಮ ಎಲ್ಲ ಸಂಘಗಳಿಗೆ ಬ್ಯಾಂಕ್ ಟೈಪ್ ಅವ್ರು ರೊಕ್ಕ ಹೆಲ್ಪ್ ಮಾಡ್ತಾರೆ. ಇದು ಮಠ ಮತ್ತು ಅದು ಸರ್ಕಾರ ಇದ್ದಂಗೆ, ಮತ್ತು ಸರ್ಕಾರ ಅದಕ್ಕೆ ಯಾಕೆ ವಿರೋಧ ಮಾಡಬೇಕು? ಸನಾತನ ಧರ್ಮ ಹೌದು, ಸರ್ವವ್ಯಾಪಿ ಧರ್ಮನೂ ಹೌದು. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಮ್ಸ್ ಎಷ್ಟು ಕೂಡ ತಮ್ಮ ತಮ್ಮ ಧರ್ಮ ತಾವು ಆಚರಣೆ ಮಾಡಲಿ, ಯಾರು ಅಭ್ಯಂತರ ಇಲ್ಲ. ಆದ್ರೆ ಅವ್ರವ್ರ ಪ್ರೇರಣೆ ತಕ್ಕ ಮಾಡ್ತಾ ಇರ್ತಾರೆ ಅವರು. ಅದನ್ನು ಇವ್ರು ಮಾಡಬಾರ್ದು. ಹಂಗೆ ಪ್ರತಿಭಟನೆ ಮಾಡೋದಾಗಲಿ ಕೇಳೋದಾಗಲಿ ಮಾಡಬಾರ್ದು. ಹಿಂದೂ ರಾಷ್ಟ್ರ ಆಗ್ಬೇಕಂದ್ರೆ ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಅಂದ್ರೆ ನಮ್ಮ ದೇಶ ಇನ್ನೂ ಉಚ್ಚ ಮಟ್ಟಕ್ಕೆ ಬೆಳಿತೈತಿ, ವಿಶ್ವಗುರು ಭಾರತ ಆಕೈತಿ.
ಸಾಕಷ್ಟು ಪರಕೀಯರು ನಮ್ಮ ಮೇಲೆ ಆಕ್ರಮಣ ಮಾಡಿದ್ರು. ಎಲ್ಲ ಆಕ್ರಮಣ ಮಾಡಿದವರೆಲ್ಲರೂ ಗುಡಿಗುಂಡಾರ ಮತ್ತು ಮಠಮಾನ್ಯಗಳ ಮೇಲೆ ಅವ್ರು ಆಕ್ರಮಣ ಮಾಡಿದ್ರು.
ಹ್ಞೂ
ಅಲ್ಲಿರೋ ಹಣಗಳನ್ನೆಲ್ಲ ದೋಚಿದ್ರು. ರಾಮ ಜ ರಾಮ ಜನ್ಮಭೂಮಿ ಆದಂಥ ಅಯೋಧ್ಯೆ ಮೇಲೆ ಅವರು ಎಪ್ಪತ್ತೈದು ಬಾರಿ ಆದರೂ ಅದನ್ನ ದಾಳಿ ಮಾಡಿದ್ದಾರೆ ಸರ್.
ಹೌದು.
ಆ ದಾಳಿ ಮಾಡೋ ಉದ್ದೇಶ ಅವ್ರು ಬರೀ ದುಡ್ಡಾಗಲಿ ಸಮ ಅಲ್ಲಿರೋ ಸಂಪನ್ಮೂಲ ತೊಗೊಳೋಕೆ ಕಷ್ಟ ಅಲ್ಲ, ನಮ್ಮಲ್ಲಿರೋ ಆ ಶ್ರದ್ಧೆ ಭಕ್ತಿಯನ್ನು ಕುಗ್ಗಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ, ಮಾಡಿದ್ರು ಅಂತ ನಾವು ಅನ್ಕೊಳ್ತಾ ಓದ್ಕೊಂಡಿದ್ದು ಸರ್.
ಹ್ಞೂ ಹೌದು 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 ಹೌದು.
ಈಗ ಅದು ನಮ್ಗೆ ಕಾಲು ಕೂಡಿ ಬರ್ತಾ ಇದೆ. ಜನವರಿ ಇಪ್ಪತ್ತೆರಡಕ್ಕೆ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದ್ರ ಬಗ್ಗೆ ನೀವು
ಈಗ ನೋಡ್ರಿ, ನಮ್ಮ ಭಾರತ ದೇಶ ಪರಂಪರೆ ಉಳ್ಳಂಥದ್ದೇ, ಧರ್ಮದ ಪರಂಪರೆ ಉಳ್ಳಂಥ ದೇಶ, ಸನಾತನ ಹಿಂದೂ ಧರ್ಮ ಇದು. ಇಲ್ಲಿ ನಮ್ಮ ಹಿಂದೂ ಧರ್ಮದ ಆವಾಗ ಮೊಘಲ ಸಾಮ್ರಾಜ್ಯರು, ಬಾಬರ್ ಗೀಬರ್ ಅವರೆಲ್ಲ ಅವ್ರ ಆಡಳಿತ ಇದ್ದಾಗ ನಮ್ಮ ಹಿಂದೂ ಧರ್ಮನ ಸರ್ವನಾಶ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ಹೇರಳವಾದಂತಹ ಒಂದು ಬಂಗಾರ ಬೆಳ್ಳಿ ಆ ದೇವಸ್ಥಾನಕ್ಕೆ ಇಟ್ಟೋದ್ರಿಂದ ನಮಗೆಲ್ಲ ಗುಡಿ ಗುಂಡಾರನ್ನು ಒಡೆದ್ರು. ಆದರೂ ಕೂಡ ನಮ್ಮ ಹಿಂದೂಗಳನ್ನು ಸಹಿಸ್ಕೊಂಡು ಬಂದು ಅಷ್ಟಷ್ಟಷ್ಟ ಮಾಡಿಕೊಟ್ಟು ಹೆದರಿ ಸುಮ್ಮನೆ ಜೀವನ ಮಾಡಿದರು. ಬಟ್ ಅದೇ ರೀತಿಯಾಗಿ ಈಗ ಹಿಂದೂಗಳ ಸಾಕಷ್ಟು ಪ್ರಾಬಲ್ಯ ಆದರು. ಈಗ ಅದು ಬಾಬರಿ ಮಸೀದಿ ಅನ್ನೋದು ಇತ್ತಲ್ಲ, ಅಲ್ಲಿ ಅದು Ram Mandir ಅನ್ನೋದು ಎಲ್ಲರಿಗೂ ಸ್ಪಷ್ಟ ಇತ್ತು. ಆದರೂ ಕೂಡ ಅವ್ರು ಪೂಜೆ ಮಾಡ್ತಿದ್ರು ಅದನ್ನು. ಹೋಲ್ಬಿಡಪ್ಪ ಮಾಡೋಕೋಲಕ್ಕಂತ ಇವ್ರು ಬಿಟ್ಟಿದ್ರು. ಸುಮಾರು ಐದು ನಾಲ್ಕೈದು ನೂರು ವರ್ಷಗಟ್ಲೆನೇ ಬಿಟ್ಟಾರ ಅದನ್ನು. ಬಟ್ ಈಗ ಏನಾಗಿದೆ, ಅದ್ರ ಪ್ರಜ್ಞೆ ಬಂದು ಕೋರ್ಟಿಗೆ ಹೋಗಿ ಅದೆಲ್ಲ ಇದು ರಾಮ ಜಗ ರಾಮ ಗುಡಿ ಎಲ್ಲ ಸಾಕ್ಷಿ ಆಧಾರ ಸಮೇತ ಸಿಕ್ಕಿದ್ರಿಂದ ನಮ್ಮ ಹಿಂದೂ ಧಾರ್ಮಿಕ ಇದರಿಂದ ಇವತ್ತು Ram Mandir ಯಶಸ್ವಿಯಾಗಿ ಕಟ್ಟೋದಕ್ಕೆ ಮೋದಿಯವರು ಸಾಕಷ್ಟು ಪ್ರಯತ್ನ ಮಾಡಿ ಅದನ್ನು ಇವ್ರು ನಾಳೆ ಜನವರಿ ಇಪ್ಪತ್ತೆರಡರಂದು ಅದು ಉದ್ಘಾಟನೆ ಆಗ್ತೈತಿ. ಇದು ನಮ್ಮ ಭಾರತ ದೇಶದ ಹೆಮ್ಮೆಯ ಕೆಲಸ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಅನ್ನೋದು ಭಾರತ ದೇಶ ಹಿಂದೂ ಧರ್ಮದ ಸಂಕೇತ, ಹಿಂದೂ ಧರ್ಮನೇ ಅಂತ ಇಟ್ಕೊಂಡ್ಬಂದಿದ್ದು. ಅದಕ್ಕೋಸ್ಕರ ಅದನ್ನು ನಾವು ಏನು ಇವತ್ತು ನಾವು ಅದನ್ನು ಮಾಡ್ತಾ ಇದ್ದಾರಲ್ಲ, ಅದು ನಮ್ಮ ಎಲ್ಲ ಹಿಂದೂಗಳಿಗೂ ಒಂದು ಪ್ರೇರಣೆ ಅಥವಾ ನಮ್ಮ ಹಿಂದೂ ಆಡಳಿತದ ಬಗ್ಗೆ ಒಂದು ಹೆಮ್ಮೆ. ಈ ಸ್ಕೂಲು ಕಾಲೇಜುಗಳು ಅದ್ರ ಜೊತೆಗೆ ಸ್ಕೂಲು ಕಾಲೇಜು ಅಂದ್ರೆ ಅದು ಧರ್ಮನ ಇದ್ದಂಗೆ. ಯಾಕಂದರೆ ಈ ಧರ್ಮದಕ್ಕಿಂತ ಹೆಚ್ಚು ಸ್ಕೂಲು ಕಾಲೇಜು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ತಮ್ಮ ಕಾಲ ಮೇಲೆ ಸ್ವಾವಲಂಬನೆ ನಿಂದ್ರಂಥ ಒಂದು ಕೆಲಸ ದೇವ್ರ ಗುಡಿ ಇದ್ದಂಗೆ ಅದು. ಬಟ್ ನಮ್ಮ ಜೀವನಕ್ಕಾರು ನಮ್ಗೆ ಅದು ಆಧ್ಯಾತ್ಮಿಕವಾಗಿ ಬೆಳಿಬೇಕಂದಾಗ ಒಂದು ದೇವಸ್ಥಾನ ಅನ್ನೋದು ಬೇಕಾ. ಇದು ಬೇಡ ಅನ್ನೋಂಥ ಉದಾಹರಣೆ ಅಲ್ಲ, ಅದು ದೊಡ್ಡ ಪ್ರಮಾಣದಾಗ. ಯಾಕಂದ್ರೆ ಹಿಂದೂ ಧರ್ಮ ಅಂತಂದ್ರೆ ರಾಮ ಅಂತಂದ್ರೆ ಇಡೀ ಎಲ್ಲ ಪ್ರತಿಯೊಂದು ಒಬ್ಬರಿಗೂ ಬೇಕಾದಂಥವ, ಆ ಒಂದು ದೊಡ್ಡ ಶಕ್ತಿನ ಅದು. ಆ ಶಕ್ತಿಗೋಸ್ಕರ ಅದ್ರ ತಕ್ಕ ಅವ್ರು ಗುಡಿ ಕಟ್ಟಕತ್ತಾರ.
ಬರೀ ಹಂಗೆ ಒಂದ ಎರಡು ಫ್ಯಾಮ್ಲಿ ಅಥವಾ ಒಂದು ಕುಟುಂಬದ ಆಗಿದ್ರೆ ಒಂದು ಸಣ್ಣ ಗುಡಿ ಕಟ್ಟಿ ಬಿಡ್ತಿದ್ವಿ. ಇವತ್ತು ಇಡೀ ವಿಶ್ವಕ್ಕೆ ಬೇಕಾದಂಥ ರಾಮ, ಅಂಥ ರಾಮನ ಗುಡಿ ಕಟ್ಟೋದಕ್ಕೆ ಅಷ್ಟೆಲ್ಲ ಖರ್ಚಾಗೋದು ಅದು. ಅದರಿಂದ ವೇಸ್ಟ್ ಅನ್ನೋದಿಲ್ಲ, ಅದರಿಂದ ಸರ್ಕಾರಕ್ಕೆ ಇನ್ನೂ ಲಾಭ ಬರ್ತೈತೆ ಹೊರತು ನಷ್ಟ ಇಲ್ಲ. ಸ್ಕೂಲ್ ಕಾಲೇಜುಗಳನ್ನು ಕಟ್ಟಿರಿ, ಅದಕ್ಕಿಂತ ಡಬಲ್ ಕಟ್ಟಲಿ, ಬೇಡ ಅಂತ ಅನ್ನಂಗಿಲ್ಲ. ಅದು ಒಂದು ಬೇಕಾ ಜನರಿಗೆ. ಎರಡೂ ಭಾವನಾತ್ಮಕ ಸಂಬಂಧಗಳವು, ಆಧ್ಯಾತ್ಮಿಕ ಮತ್ತು ವಿದ್ಯೆ ಎರಡೂ ಒಂದಕ್ಕೊಂದು ಅಟ್ಯಾಚ್ ಅವು. ಅದಿಲ್ಲ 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 ಅದಿಲ್ಲ. ಮಠಮಾನ್ಯಗಳನ್ನು ಏನದಲ್ಲ ಸರ್ಕಾರದ ಸ್ವತ್ತು ತೊಳಿಕ್ಕೆ ಬರೋದಿಲ್ಲ, ಬರ್ ಮಾಡಬಾರ್ದು ಅವ್ರು. ಯಾಕಂದ್ರೆ ಡೆವಲಪ್ ಮಾಡ್ಬೇಕಂತೇಳಿ ಅವರು ತೋತ ದತ್ತಿ ಮಾಡ್ಕೋತಾರೆ. ಬಟ್ ಏನಾಗಿದೆ ಅಂದ್ರೆ ಅಧಿಕಾರಶಾಹಿಗಳು ಮಾಡ್ತಾ ಇದ್ದಾರೆ ಅವ್ರು. ಅದು ಅಷ್ಟು ಗೌರ್ಮೆಂಟಿಗೆ ತೊಗೊಂಡು ಅದರಿಂದ ಲಾಭ ಆಗೋದಿಲ್ಲ. ಜನರು ಸ್ವ ಇಚ್ಛೆಯಿಂದ ಧರ್ಮ ಮಾಡ್ತಾರೆ ಹೊರತು ಒಬ್ಬರು ಆಡಳಿತದಿಂದ ಮಾಡೋದಲ್ಲ. ಅದು ತಮ್ಮ ಸ್ವ ಇಚ್ಛೆಯಿಂದ ಗುಡಿ ಗುಂಡಾರಕ್ಕೆ ಹೋಗೋದು ಮಾಡೋದು, ಆ ಒಂದು ಸರ್ಕಾರದ ಆದೇಶದ ಮೇಲೆ ಗುಡಿಗೆ ಹೋಗೋದಲ್ಲ, ಸರ್ಕಾರ ಆದೇಶದ ಮೇಲೆ ಪೂಜೆ ಮಾಡೋದಲ್ಲ. ಹೀಗಾಗಿ ನಮ್ಮ ಜನರಿಗೆ ಅದನ್ನು ದತ್ತಿ ಅನ್ನೋದೇನಿದೆಯಲ್ಲ ಬಿಟ್ಟು ಬಿಡ್ಬೇಕು ಅವ್ರು ಸರ್ಕಾರ. ಅದರಿಂದ ಇನ್ಕಮ್ ಬಂದೇ ಬರುತ್ತೆ ಬೇರೆ ರೂಪದಾಗ, ಅದು ಅದನ್ನು ಮಾಡಲಿ. ಬಟ್ ಅದು ಸರ್ಕಾರನ ಅದನ್ನು ವಹಿಸ್ಕೊಳ್ತಿದೆಯಲ್ಲ, ಅದು ತಪ್ಪು. ಯಾಕಂದ್ರೆ ಅಲ್ಲಿ ಧಾರ್ಮಿಕವಾಗಿ ಪೆಟ್ಟು ಬೀಳ್ತದೆ. ಮಂದಿರ ಕಟ್ಟಿದರೂ ಕೂಡ ಸಾಕಷ್ಟು ಉದಾಹರಣೆಗಳದಾವೆ. ನಮ್ಮ ಇದ್ರದ್ದು ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಇರ್ಬೋದು, ಅಥವಾ ತುಮಕೂರು ಸಿದ್ಧಗಂಗಾ ಮಠ ಇರ್ಬೋದು, ಧರ್ಮಸ್ಥಳ ಇರ್ಬೋದು. ಇವೆಲ್ಲ ದೊಡ್ಡ ದೊಡ್ಡ ಪ್ರಮಾಣದಾಗೆಲ್ಲ ಕೋಟಿ ಕೋಟಿ ಜನರು ಭಕ್ತರು ಅದಕ್ಕೆ ಅದಾರ. ಎಲ್ಲರೂ ಕೋಟಿ ಕೋಟಿ ಒಂದು ರೂಪಾಯಿ ಹಾಕಿದ್ದು ಅವ್ರು ಆ ಮಠಕ್ಕೆ ಹಾಕ್ಕೊಂಡಿಲ್ಲ, ಬರೀ ಪೂಜೆಗೆ ಹಾಕಿಲ್ಲ. ಅದ್ರ ಜೊತೆ ಜೊತೆಗೆ ಧರ್ಮದ ಜೊತೆ ಜೊತೆಗೆ ವಿದ್ಯಾಭ್ಯಾಸಕ್ಕೂ ಸಾಕಷ್ಟು ಸೌಕರ್ಯ ಕೊಡ. ಆಮೇಲೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಆರ್ಥಿಕವಾಗಿ ಇನ್ನೂ ನಾವು ಪ್ರಬಲ ಮಾಡೋಣ ಅಂತೇಳಿ ಅವರು ಸ್ವತಃ ನಮ್ಮ ಎಲ್ಲ ಸಂಘಗಳಿಗೆ ಬ್ಯಾಂಕ್ ಟೈಪ್ ಅವರು ರೊಕ್ಕ ಹೆಲ್ಪ್ ಮಾಡ್ತಾರೆ. ಇದು ಮಠ ಮತ್ತು ಅದು ಸರ್ಕಾರ ಇದ್ದಂಗೆ, ಮತ್ತು ಸರ್ಕಾರ ಅದಕ್ಕೆ ಯಾಕೆ ವಿರೋಧ ಮಾಡ್ಬೇಕು? ಮಠ ಮಾನ್ಯ ನಮ್ಗೆ ಕೊಡ್ರಿ, ಸರ್ಕಾರಕ್ಕಿಂತ ಹೆಚ್ಚು ಕೆಲಸ ಅವ್ರು ಮಾಡ್ತಾರೆ. ಧಾರ್ಮಿಕವಾಗಿ ಮನ ಜನರಿಗೆ ಸಂಗ್ರಹ ಮಾಡಿ ಅದರಿಂದ ಭಕ್ತಿ ಮೂಡಿಸಿ ಅವ್ರ ಭಕ್ತರು ಎರಡೂ ಕೂಡಿ ಆಕತ್ತಿಲ್ಲ, ಒಂದು ದೇವ್ರ ಕೆಲಸ, ಒಂದು ಸಮಾಜ ಕೆಲಸ, ಇವೆರಡೂ ತೂಗಿಸ್ಕೊಂಡು ಹೋಗುವಂಥ ಶಕ್ತಿ ಈ ಧರ್ಮಕ್ಕಿದೆ. ಅದಕ್ಕಾಗಿ ಅಂಥ ಮಠಗಳು ಹುಟ್ಟ್ಯಾವು. ಅವನು ವಿರೋಧ ಮಾಡಿದ್ರು ಮೂರ್ಖರವರು, ಇದು ಸರಿ ಅಲ್ಲ. ವಿರೋಧ ಮಾಡೋಂಥವ್ರು ಮೂರ್ಖರು. ಇದು ಭಾರತೀಯ ಜನತಾ ಪಾರ್ಟಿ ಅಥವಾ ಬಿ ಜೆ ಪಿಯವ್ರು ಕಟ್ತಾರ ಅನ್ನೋದಿಲ್ಲ, ಅದು ವಿಶ್ವ ಹಿಂದೂ ಪರಿಷತ್, ಆಮೇಲೆ ಭಕ್ತರು, ಹಿಂದೂ ಭಕ್ತರು ಅದನ್ನು ಎಲ್ಲರೂ ಒಂದು ಶಕ್ತಿ ತಮ್ಮ ಪ್ರಾಣ ತ್ಯಾಗ ಮಾಡ್ಯಾರ. ಎಷ್ಟೋ ಮಂದಿ ಲಕ್ಷ ಲಕ್ಷ ಪ್ರಾಣ ತ್ಯಾಗ ಮಾಡ್ಯಾರ. ಅಲ್ಲೆಲ್ಲ ಮಾಡಿ ಸಾಕಷ್ಟು ದೇಣಿಗೆ ಕೊಡ್ತಾರೆ. ಯಾಕಂದ್ರೆ ಸರ್ಕಾರದ ಒಂದು ರೂಪಾಯಿನೂ ಬಿಟ್ಟಿಲ್ಲ. ಅದನ್ನು ಪ್ರಧಾನಮಂತ್ರಿಯವ್ರು ಮಾಡ್ತಾರೆ. ಯಾಕಂದ್ರೆ ಅವ್ರು ಇರೋದು ಉನ್ನತ ಹುದ್ದೆದಾಗ ಅವ್ರು ಮಾಡಲೇಬೇಕು ಅದನ್ನ ಕೆಲಸ, ಅದನ್ನ ಮಾಡಲೇಬೇಕು, ಮಾಡ್ತಾ ಇದ್ದಾರೆ. ಆದ್ರೆ ಬಿ ಜೆ ಪಿದಲ್ಲ. ಆದ್ರೆ ನಾವು ಮೂಡ್ತಾ ಇರೋದು ಜಾಗೃತಿ, ನಮ್ಮ ಹಿಂದೂಗಳ ಮೇಲೆ ಜಾಗೃತಿ. ಈ ಹಿಂದೂಗಳ ಆಡಳಿತ ಬೇಕಂದ್ರೆ ನಮ್ಮ narendra Modi ನಾವು ಒಪ್ಪಲೇಬೇಕು. ಇಲ್ಲ ಇದ್ರೆ ಇಲ್ಲ, ಅದು ನಾವು ಒತ್ತಾಯ ಮಾಡ್ತಾ ಇಲ್ಲ ಅವ್ರು ಯಾರಿಗೂ, ನಾವು ಹಿಂಗೆ ಮಾಡ್ರಿ ಹೆಂಗೆ ಮಾಡ್ರಿ. ಅವ್ರು ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ದಾರೆ. ಹಿಂದೆ ಎಪ್ಪತ್ತು ವರ್ಷದಿಂದ ಏನಾಗಿತ್ತು, ಈಗ ಏನಾಗ್ತಿದೆ, ನಮ್ಮ narendra Modi ಅವ್ರು ಬಂದ ಮೇಲಿಂದ ಅಭಿವೃದ್ಧಿ ಕೆಲಸ ಎಷ್ಟು ಆಗಿದೆ ಅನ್ನೋದು ಎಲ್ಲರೂ ಮನ್ಗಂಡಾರ. ಅದನ್ನು ಕಂಡು ಮತ್ತೆ ಹಾಕ್ಬೇಕು ಅವರು. ವಿನಃ ಏನೇನೋ ಮಾಡಿದ್ರೆ ಮತ್ತೆ ಹಾಕಿದ್ರೆ ಏನಾಕತ್ತೆ ಅನ್ನೋ ತಮಗೆಲ್ಲ ಪರಿಕಲ್ಪನೆ ಇದೆ. ಆದರೂ ಜನರು ಸಾಕಷ್ಟು ಸುಧಾರಣೆ ಆಗಿದ್ದಾರೆ. ಹೆಚ್ಚು ಮೋದಿಯವರಿಗೆ ಮಾಡೋಂಥ ಅಭಿಪ್ರಾಯ ಎಲ್ಲರದು ಇದೆ. ಮೋದಿಯವರ ಪ್ರಧಾನಿ ಆಗ್ತಾರೆ. ಈಗ ವಿದೇಶದವ್ರ ಸತಿಗೆ ನಮ್ಮ ಹಿಂದೂ ಧರ್ಮವನ್ನು ಮೆಚ್ಕೊಂಡಿದ್ದಾರೆ. ಅವರು ರಾಮನ ಪೂಜೆ ಮಾಡ್ತಾಯಿದ್ದಾರೆ, ಸಾಕಷ್ಟು ರಾಮ ಕಾಣಿಕೆ ಕೊಡ್ತಾ ಇದ್ದಾರೆ. ದೇ ನಮ್ಮ ಧಾರ್ಮಿಕ ನಮ್ಮ ಹಿಂದೂ ದೇಶವನ್ನು ಅತ್ಯಂತ ಪವಿತ್ರವಾಗಿ ನೋಡ್ತಾರೆ ಅವರು. ಯಾಕಂದ್ರೆ ಮನಃಶಾಂತಿ ಬೇಕಂದ್ರೆ ಇದು ನಮ್ಮ ಹಿಂದೂ ಧರ್ಮದ ಒಂದು ಅಜೆಂಡಾ ಎಲ್ಲರಿಗೂ ಮೆಚ್ಚಿದ್ದಾರೆ. ಆ ಪ್ರಕಾರವಾಗಿ ಇವತ್ತು ನಮ್ಮ ದೇಶದಲ್ಲಿ ಅದು Ram Mandir ಅಷ್ಟು ಭವ್ಯವಾಗಿ ಕಾರಣ ಇದೆ. ಅಷ್ಟು ಭವ್ಯವಾಗಿ ನಡಿಬೇಕು, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಯಕತ್ತೈತಿ ಅಂದ್ರೆ ಕಾರಣ ಏನಂದ್ರೆ ಇಡೀ ಜಗತ್ತ ಕಣ್ ತೆರೆದು ನೋಡಕತ್ತೈತೆ ಅಂದು ಎಂಥ ಗುಡಿ ಮಾಡಿ. ಆಮೇಲೆ ಹಿಂದೆ ಮಾಡಿದಂಥ ಮೋಸ ಇವತ್ತು ನಂದಲ್ಲ ಅಂದಮೇಲೆ ನಂದಲ್ಲ ಅನ್ಬೇಕು, ನಂದು ಅಂತ ಅನ್ನೋದು ತಪ್ಪು. ಇವತ್ತು ನಮ್ಮ ಒಂದು ವಸ್ತು ಇದು ನಂದಪ್ಪ ಅಂದ್ರೆ ಕೊಟ್ಟು ಬಿಡ್ಬೇಕು ಅವನಿಗೆ. ಆ ವಸ್ತು ನಂದಲ್ಲ ಅವ್ರು ತೊಗೊಂಡಾರ ಅಂದ್ರೆ ಎಲ್ಲ ಸಹಿಷ್ಣುತೆನೇ. ಅದು ನಂದಲ್ಲ ನಮ್ಗೆ ತೊಗೊಂಡ್ರಿ ಅಂತೇಳಿ ಅದ್ರ ಮೇಲೆ ಮಾಡಕ್ಕೆ ದಬ್ಬಾಳಿಕೆ ಅಂತಾರೆ. ಇದು ದಬ್ಬಾಳಿಕೆ ಮಾಡೇ ಮಾಡಿದ್ದದು. ಈಗಾದರೂ ಅವ್ರು ಬುದ್ಧಿ ಕಲ್ಕೋಬೇಕು. ಅವ್ರ ಧರ್ಮ ಅವ್ರು ಬಿಟ್ಟೆಪ್ಪ, ಯಾವ ಧರ್ಮ ಅಂದರೂ ಅಷ್ಟೇ. ಇವತ್ತು ಮುಸ್ಲಿಮ ಇರೋ ನಮ್ಮ ಭಾರತ ದೇಶ ಸನಾತನ ಧರ್ಮ ಹೌದು, ಸರ್ವವ್ಯಾಪಿ ಧರ್ಮನೂ ಹೌದು. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಮ್ಸ್ ಎಷ್ಟರು ಕೂಡ ತಮ್ಮ ತಮ್ಮ ಧರ್ಮ ತಾವು ಆಚರಣೆ ಮಾಡಲಿ, ಯಾರು ಅಭ್ಯಂತರ ಇಲ್ಲ. ಆದ್ರೆ ಅವ್ರವ್ರ ಪ್ರೇರಣೆ ತಕ್ಕ ಮಾಡ್ತಾ ಇರ್ತಾರೆ ಅವರು. ಅದನ್ನು ಇವ್ರು ಮಾಡಬಾರ್ದು. ಹಂಗೆ ಪ್ರತಿಭಟನೆ ಮಾಡೋದಾಗಲಿ ಕೇಳೋದಾಗಲಿ ಮಾಡಬಾರ್ದು. ಇದರಿಂದ ಜನರ ಮೇಲೆ ದುಷ್ಪರಿಣಾಮ ಆಕತಿ, ಆಮೇಲೆ ದೇಶಕ್ಕೆ ಒಂದು ಕೆಟ್ಟ ಹೆಸರು ಬರ್ತೈತಿ. ಇದನ್ನು ಮನಗಂಡು ಎಲ್ಲರೂ ಸಹಕಾರ ಕೊಡಬೇಕು. ಹಿಂದೂ ರಾಷ್ಟ್ರ ಆಗ್ಬೇಕಂದ್ರೆ ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಅಂದ್ರೆ ನಮ್ಮ ದೇಶ ಇನ್ನೂ ಉಚ್ಚ ಮಟ್ಟಕ್ಕೆ ಬೆಳಿತೈತಿ, ವಿಶ್ವಗುರು ಭಾರತ ಆಕತಿ Narendra Modi ಮುಖಾಂತರ.